ಲೋ, ಎಲ್ಲಿದ್ದೀರಾ? ಫೋನ್ ಯಾಕೆ ಎತ್ತಿಲ್ಲ? ದುಡ್ಡೆಲ್ಲ?
ಅಣ್ಣ, ನಾ ಇದೊಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಪ್ಲೀಸ್ ಅಣ್ಣ. ಮುಂದಿನ ತಿಂಗಳು ನಿಜ ಕಟ್ಕೊಟ್ಬಿಡ್ತೀನಣ್ಣ. ಬಂದಿದ್ದ ಸಂಬಳ ಎಲ್ಲ ಯಾವ ಸಾಲ ಕಟ್ಟಬೇಕು ಅಂತಲೇ ಗೊತ್ತಾಗದೆ ನಂಗೆ ತುಂಬಾ ಹಿಂಸೆ ಆಗ್ಬಿಟ್ಟಿದ್ದೀರಣ್ಣ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಲ್ಲಿ ಇದೀನಣ್ಣ. ಅಣ್ಣ, ಅರ್ಥ ಮಾಡ್ಕೊಳ್ಳಿ ಅಣ್ಣ, ಪ್ಲೀಸ್ ಅಣ್ಣ. ಇದೊಂದೇ ಒಂದು ತಿಂಗಳು ನಂಗೆ ಟೈಮ್ ಕೊಡಿ ಅಣ್ಣ, ಪ್ಲೀಸ್ ಅಣ್ಣ.
ಏನ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಇದೆಯಾ? ನಾಳೆ ಏನಾದ್ರು ದುಡ್ಡು ತಂದು ಕೊಟ್ಟಿಲ್ಲ ಅಂತಂದ್ರೆ ನಿಮ್ ಮನೆ ಹತ್ರ ಬಂದು ಮಾನ ಮರ್ಯಾದೆ ಕಳ್ದಾಕ್ಬಿಡ್ತೀನಿ.
ಅಣ್ಣ ಅಣ್ಣ, ಹಂಗೆ ಮಾಡಬೇಡಿ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ, ಮನೆ ಹತ್ರ ಬಂದ್ರೆ ಮಾನ ಮರ್ಯಾದೆ ಎಲ್ಲ ಹೋಯ್ತದಣ್ಣ. ಅಣ್ಣ, ಮುಂದಿನ ತಿಂಗಳು ನಿಜ ನಾನು ತಂದ್ಕೊಟ್ಬಿಡ್ತೀನಿ ಅಣ್ಣ. ನಾನೇ ತಂದ್ಕೊಡ್ತೀನಿ ಅಣ್ಣ, ಹೇಳ್ಸ್ಕೊಳ್ದಂಗೆ. ಇದೊಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಪ್ಲೀಸ್ ಅಣ್ಣ.
ಏ, ಕಟ್ ಮಾಡು ಫೋನ. ನಾಳೆ ದುಡ್ಡು ತಂದು ಕೊಡೋ ಬೋಳಿ ಮಗನೇ. ಕಟ್ ಮಾಡು ಫೋನ್.
ಅಣ್ಣ ಅಣ್ಣ, ಹಲೋ ಹಲೋ ಅಣ್ಣ, ಹಲೋ ಹಲೋ. ನಾವು ಮಿಡಲ್ ಕ್ಲಾಸ್ ಜನ ನಾಳೆ ಎಲ್ಲ ಸರಿ ಹೋಗ್ಬೋದು ಅನ್ನೋ ಒಂದು ಭರವಸೆಲೇ ಜೀವನ ಮಾಡ್ತಾ ಇರ್ತೀವಿ. ಆದ್ರೆ ಕೆಲವರು ಬರ್ತಡೇ ಬಂದ್ರು ಪಾರ್ಟಿ ಮಾಡು, ಮದುವೆ ಆದ್ರೂ ಪಾರ್ಟಿ ಮಾಡು, ಮಕ್ಕಳಾದ್ರೂ ಪಾರ್ಟಿ ಮಾಡು, ಕೊನೆಗೆ ಯಾರಾದ್ರೂ ಸತ್ರು ತಿಥಿ ಅನ್ನೋ ಹೆಸರಲ್ಲೂ ಪಾರ್ಟಿ ಮಾಡೋಕ್ ಶುರು ಮಾಡ್ಬಿಟ್ಟಿದ್ದಾರೆ. ಆದ್ರೆ ನನಗೆ ಬರ್ತಡೇ ಅಂದ್ರೆ ನೆನಪಾಗೋದು ದುಡ್ಡು, ಸಾಲ.
ಬರ್ತಡೇ ಪಾರ್ಟಿ ಕೊಡಿಸ್ತೀಯ ಅಂತ ಅನ್ಕೊಂಡ್ರೆ ಇದೇನ್ ಗುರು ಇಲ್ಲಿ ಬಂದು ಕುಂತಿದ್ಯಾ?
ನನ್ನ ಹತ್ರ ದುಡ್ಡಿದ್ದಾಗ ನನ್ನ ಹತ್ರನೇ ಕುಡಿದು ತಿಂದು ತೇಗಿ ಕೊನೆ ಕಕ್ಕಿ ನನ್ನ ಹತ್ರ ದುಡ್ಡು ಖಾಲಿ ಆಯ್ತೈತೆ ಅಂತ ಗೊತ್ತಾದೇಟ್ಗೆ ನಾನ್ ಕರೆದ್ರೆ ಬರೋದಿರ್ಲಿ, ಅವ್ರು ಕರೆಯೋದನ್ನೇ ಬಿಟ್ಬಿಟ್ರು ನನ್ನ. ಇನ್ನು ಬರ್ತಡೆ ಪಾರ್ಟಿ ಮಾಡಕ್ ದುಡ್ಡಿರ್ಬೇಕಲ್ವೇನೋ.
ನಿನ್ ಕಷ್ಟ ನಂಗೆ ಗೊತ್ತು ಗುರು, ಸುಮ್ನೆ ಕೇಳ್ದೆ. ನೀ ಮಾಡೋ ಕೆಲ್ಸಕ್ಕೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಬಿಡು.
ಮಹಾಭಾರತದಲ್ಲಿ ಕೃಷ್ಣ ಹೇಳಿದ್ದು, ನಿನ್ ಕೆಲ್ಸ ನೀನ್ ಮಾಡು, ಫಲಾಪೇಕ್ಷೆ ಮಾಡ್ಬೇಡ, ನಾನಿದ್ದೀನಿ ಅಂತ. ಆದ್ರೆ ಈಗ ಏನೇ ಮಾಡಿದ್ರು ಲಾಭ ಅನ್ನೋದಿಲ್ದೆ ಯಾರು ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಹುಟ್ಟೋಕು ದುಡ್ಡು ಬೇಕು, ಸಾಯೋಕು ದುಡ್ಡು ಬೇಕು, ಬದುಕೋಕಂತೂ ದುಡ್ಡು ಇರ್ಲೇಬೇಕು ಅಂತ ದರಿದ್ರ ಬದುಕಲಿದೀವಿ ನಾವು. ದುಡ್ಡಿಲ್ಲ ಅಂದ್ರೆ ಈ ದುನಿಯಾದಲ್ಲಿ ದಮ್ ಕಟ್ಟು ಉಸಿರಾಡೋಕ್ಕೂ ಆಗಲ್ಲ ಅಂತ ಪರಿಸ್ಥಿತಿಲಿ ನಾವು. ದೇವ್ರೇನಾದ್ರೂ ಈ ಭೂಮಿ ಮೇಲೆ ಇದ್ದಿದ್ರೆ ಬಡವ್ರು ಯಾರು ಇರ್ತಿರ್ಲಿಲ್ಲ ಕಣ.
ಹೌದಾ? ಹೆಂಗೆ?
ಶ್ರೀಮಂತರೆಲ್ಲ ಸೇರ್ಕೊಂಡು ದೇವ್ರನ್ನೇ ಪರ್ಚೇಸ್ ಮಾಡಿ ಬಡವ್ರನ್ನೆಲ್ಲ ಸಾಯಿಸೋಕೆ ದೇವ್ರಿಗೆ ಸುಪಾರಿ ಕೊಡ್ತಿದ್ರು ಅನ್ಸುತ್ತೆ.
ಇದು ದುಡ್ಡಿರೋರ್ ದುನಿಯಾ ಕಣ.
ನಿಜ ಆದ್ರೂ ಆಗೋಗ್ಬೋದು ಗುರು. ನಡಿ ಗುರು, ಹೋಗೋಣ ಫಸ್ಟು.
ನಾನು ಸಾಲ ಅಂತ ಮಾಡದೇ ಇದ್ದಿದ್ರೆ ದುಡ್ಡಿನ ವ್ಯಾಲ್ಯೂ ನನಗೆ ಗೊತ್ತಾಗ್ತಿರ್ಲಿಲ್ಲ. ದುಡ್ಡಿನ ಮಹತ್ವ ನಂಗೆ ತಿಳಿದಿದ್ದು ಸಾಲಗಾರರು ಮನೆ ಹತ್ರ ಬಂದಾಗ. ದುಡ್ಡು ತುಂಬ ಮುಖ್ಯ ಅಂತ ತಿಳಿದಿದ್ದು. ನಾವು ಕಷ್ಟಪಟ್ಟು ದುಡಿಯುವಾಗ ಸಂಬಳ ಅಂತ ಬರೋದು ಸ್ವಲ್ಪ ಅತಿಯಾಗಿ ಬಂದ್ರೇನೆ ನಾವು ಮಿಡಲ್ ಕ್ಲಾಸ್ ಜನ ಸ್ವಲ್ಪ ಕಷ್ಟನ ಕಳೆದು ಸುಖದಲ್ಲಿ ಬದುಕೋದು. ನನಗೂ ಒಂದು ಅವಕಾಶ ಬಂದಿತ್ತು, ಸಂಬಳ ಅತಿಯಾಗಿರೋದು. ಆದ್ರೆ ನಾನು ಹಲೋ, ಹೇಳೋ.
ಹಲೋ ಡೇವಿಡ್, ನಿಂಗೊಂದು ಒಳ್ಳೆ ಕೆಲಸ ನೋಡಿದೀನಿ ಕಣೋ. ಅದೇ ನಮ್ಮ MLA ಗುರುವಣ್ಣವ್ರ ಹತ್ರ ನೀನ್ ಅವ್ರ ಜೊತೆ ಓಡಾಡ್ಕೊಂಡಿದ್ರೆ ಸಾಕು, ಆರಾಮಾಗಿರ್ಬೋದು.
ಬೇಡ ಮಗ, ನನಗೆ ಮಾಡ್ತಾರೋ ಡ್ರೈವಿಂಗ್ ಕೆಲಸ ನಾನು ತುಂಬಾ ಚೆನ್ನಾಗಿದ್ದೀನಿ, ಅದೇ ಸಾಕು ನನಗೆ.
ಲೋ, ಯಾವಾಗ್ಲೂ ಸಾಲ ಸಾಲ ಅಂತೀಯಲ್ಲೋ, ತಿಂಗ್ಳಿಗೆ 75,000 ಕೊಡ್ತಾರೆ, ಹೋಗು ಆರಾಮಾಗಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿ.
ಬದುಕ್ಬೇಕು, ನನ್ನ ಕಷ್ಟ ಎಲ್ಲ ತೀರ್ಸ್ಬೇಕು ಅಂತ ನಾನು ಸಾಲ ಮಾಡಿರೋದು ನಿಜ. ಆ ಸಾಲಕ್ಕೆ ಇನ್ನೂ 10 ವರ್ಷ ಬೇಕಾದ್ರೂ ಬಡ್ಡಿ ಕಟ್ತೀನಿ. ಯಾವನ್ ಮುಂದೆನೋ ಕೈ ಕಟ್ ನಿಂತ್ಕೊಂಡು ಕೆಲಸ ಮಾಡಕ್ ನನ್ ಕೈಲಿ ಆಗಲ್ಲ ಕಣೋ. ಹಾಗೆ ದಿನ ಪೂರ್ತಿ ಉಪವಾಸ ಮಾಡ್ಕೊಂಡು ಸಂಜೆ ಎಲ್ಲೋ ಕುತ್ಕೊಂಡು ಅವನೇನ್ ಮಾಡ್ತಿದ್ದ, ಇವಳೇನ್ ಮಾಡ್ತಿದ್ಲು, ಇವಳು ಯಾರ ಜೊತೆ ಹೋಯ್ತಿದ್ಲು, ಅವನ್ ಯಾರ ಜೊತೆ ಹೋಯ್ತಾ ಇದ್ದ ಅಂತ ಯೋಚನೆ ಮಾಡ್ಕೊಂಡು ಇನ್ನೊಬ್ರು ಮನೆ ಹಾಳು ಮಾಡ್ಕೊಂಡು ಬೆಳಗ್ಗೆ ಎದ್ದು ದೇವ್ರೇ ಒಳ್ಳೇದ್ ಮಾಡಪ್ಪ ಅಂದ್ರೆ ಯಾವ ದೇವ್ರು ಒಳ್ಳೇದ್ ಮಾಡಲ್ಲ ಕಣೋ.
ಲೋ, ನೀನ್ ವೇದಾಂತ ಬಿಡಪ್ಪ. ಈ ದುನಿಯಾದಲ್ಲಿ ಬದುಕ್ಬೇಕು ಅಂದ್ರೆ ಒಬ್ರ ಮುಂದೆ ಕೈನೂ ಕಟ್ಬೇಕು, ಇನ್ನೊಬ್ರಿಗೆ ಸಾಲ ಹೊಡಿಬೇಕು.
ನಾನ್ ಬೇಕಾದ್ರೆ ಕಷ್ಟಪಟ್ಟು ಜೀವನ ಮಾಡ್ತೀನಿ, ಆದ್ರೆ ಯಾವನ್ಗೋ ಬಕೆಟ್ ಇಟ್ಟು ಜೀವನ ಮಾಡಲ್ಲ ಕಣೋ. ಫೋನ್ ಕಟ್ ಮಾಡಲ್ಲ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ವಾಟ್ಸ್ಆಪ್, ನಮಸ್ಕಾರ, ನಾನು ನಿಮ್ಮ RJ Pradeep. ನೀವು ನೋಡ್ತಾ ಇರೋ ಕೀರ್ತಿ NT clinic. ಇವತ್ತು ಮರ್ಯಾದೆ ಪ್ರಶ್ನೆ ಸಿನಿಮಾ ರಿಲೀಸ್ ಆಗ್ಬಿಟ್ಟು ಸೂಪರ್ ಡೂಪರ್ ಆಗಿ ಎಲ್ಲ ಕಡೆ ರೆಸ್ಪಾನ್ಸ್ ಬರ್ತಿದೆ. ಪಿಕ್ಚರ್ ನೋಡ್ಬಿಟ್ಟು ಜನ ಹೇಳ್ತಿದ್ರು, ಯಾಕೆ ಇಷ್ಟು ದಿನ ಈ ಥರ ಪಿಕ್ಚರ್ ಬರಲಿಲ್ಲ ಕನ್ನಡದಲ್ಲಿ ಅಂತ. ಈ ಪಿಕ್ಚರ್ ಮಾಡಿರೋ ಸದ್ಯಕ್ಕೆ ನನ್ನ ಜೊತೆಗಿದ್ದಾರೆ ಪ್ರೊಡ್ಯೂಸರ್ ಶ್ವೇತಾ ಆರ್ ಪ್ರಸಾದ್. ಹೇಗೆ ಅನಿಸ್ತಾ ಇದೆ?
ಪ್ರಸಾದ್ ನನ್ನ ನೆಚ್ಚಿನ ಸ್ನೇಹಿತ. ನಾನು ಮನೇಲಿ ಜಗಳ ಆಡ್ಕೊಂಡು ಈಚೆ ಬಂದಾಗ ನನ್ನ ಸಮಾಧಾನ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ದ. ಆದರೆ ನಾನು ಅವನ ಮಾತು ಕೇಳಲೇ ಇಲ್ಲ.
ನಿಮಿಷ ಮಾತಾಡ್ಬೇಕು.
ಏನೋ ಮಾತಾಡ್ತೀಯ? ಎಷ್ಟ್ ಮಾತಾಡಿದ್ರು ಅಷ್ಟೇ ಕಣೋ.
ಮನೆ ಅಂದ್ಮೇಲೆ ಕಾಮನ್ ಕಣ, ಬಾರ ನಾನು ಮಾತಾಡ್ತೀನಿ.
ಏನೋ ಕಾಮನು, ಇಲ್ಲಿ ದುಡ್ಡಿದ್ರೆ ಎಲ್ಲೋದ್ರು ಎಲ್ಲಿದ್ರು ಬೆಲೆ. ಜೋಬಲ್ ದುಡ್ಡಿಲ್ಲ ಅಂದ್ರೆ ದೇವಸ್ಥಾನ ಮುಂದೆ ಕೂತಿರೋ ಭಿಕ್ಷುಕ ಕೂಡ ಆಡ್ಕೊಳ್ತಾನೆ, ಇವನ್ ಯಾರೋ ನನ್ಕಿಂತ ದೊಡ್ಡ ಭಿಕ್ಷುಕ ಇರ್ಬೇಕು ಅಂತ. ಇನ್ನಿ ದೇವಸ್ಥಾನದೊಳಗಡೆ ಹೋದ್ರೆ ಯಾವ ದೇವ್ರ ಭಿಕ್ಷೆ ಆಗ್ತಾನೆ ನಮ್ಗೆ? ನೀನ್ ದುಡ್ಡು ಖರ್ಚು ಮಾಡ್ತಾ ಇದ್ರೆ ಅಷ್ಟೇನೆ, ನಿನ್ ಜೊತೆಲಿರೋರು ನೀನ್ ಸುತ್ತ ಇರೋರೆಲ್ಲ ನಿನ್ ಬೆಲೆ ಕೊಡೋದು. ಇಲ್ಲ ಅಂದ್ರೆ ಇಲ್ಲಿ ಯಾರು ಕೇರೆ ಅನ್ನಲ್ಲ. ಇಲ್ಲಿ ಎಲ್ಲರಿಗೂ ಬೇಕಾಗಿರೋದು ದುಡ್ಡು, ದುಡ್ಡು ಅಷ್ಟೇ. ಎಲ್ಗೆ ಹೋದ್ರು ಏನೇ ಮಾಡಿದ್ರು ದುಡ್ಡಿರ್ಬೇಕು. ದುಡ್ಡಿದ್ರೇನೆ ಎಲ್ಲ ಎಲ್ರು. ನೀನ್ ಮನೆಗೆ ಹೋದ್ರೆ ಕೈ ನೋಡೋ ಮಕ್ಕಳು, ಜೋಬ್ ನೋಡೋ ಹೆಂಡ್ತಿ, ನೀನ್ ಕೆಲ್ಸಕ್ಕೆ ಹೋಗ್ತಾ ಇದೀಯಾ ಬುಟ್ಟಿದ್ಯಾ, ಹೋದ್ರೆ ಎಷ್ಟು ವರ್ಷದಲ್ಲಿ ಏನ್ ಉಳ್ಸಿದ್ಯಾ, ಏನ್ ಸಂಪಾದನೆ ಮಾಡಿದ್ಯಾ ಅಂತ ಕೇಳೋ ಸಂಬಂಧಿಕರು. ಇವ್ರುಗಳ ಮಧ್ಯೆ ನಮ್ ಗಂಡ್ಮಕ್ಳು ಪಾಡು ನಾಯಿ ಪಾಡು ಕಣು. ಥು, ನಮ್ದು ಒಂದ್ ಜೀವನ.
ಅದಕ್ಕೆ ಕಣ ಹೇಳ್ತಾ ಇರೋದು, ಚೆನ್ನಾಗಿ ಸಂಪಾದನೆ ಮಾಡಿ ಎಲ್ಲರ ಮುಂದೆ ಚೆನ್ನಾಗಿ ಬದುಕೋಣ.
ಸಂಪಾದನೆ ನಾವ್ ಎಷ್ಟೇ ಕಷ್ಟಪಟ್ಟು ದುಡಿದ್ರು ಬರೋ ನಾಟಕ ಸಂಬಳದಲ್ಲಿ ಮಕ್ಳು ಫೀಸ್ ಮಾಡಿರೋ ಸಾಲ, ಅಪ್ಪ ಅಮ್ಮನ ಆಪರೇಷನ್ ಮಾಡಿರೋ ಸಾಲ, ಆ ಸಾಲ ತೀರ್ಸೋದಕ್ಕಾಗದೆ ಆ ಬಡ್ಡಿ ಕಟ್ಟೋದಕ್ಕೆ ಇನ್ನೊಂದ್ ಸಾಲ, ಆ ಬಡ್ಡಿ ಕಟ್ಟೋದಕ್ಕಾಗದೆ ಆ ಬಡ್ಡಿಗೆ ಇನ್ನೊಂದ್ ಸಾಲ. ಇದೇ ಆಗೋಯ್ತು ನಮ್ ಮಿಡಲ್ ಕ್ಲಾಸ್ ಜೀವನ. ಏನ್ ಸಂಪಾದನೆ ಮಾಡೋ ಉಳ್ಸೋದ ಕನ್ಸು ಕಣ. ನಮ್ ಜೀವನ ಹೆಂಗೆ ಗೊತ್ತೇನೋ, ನೀರೊಳಗಿರೋ ಮೀನಿನ ತರ. ಆ ಮೀನು ನಮ್ನ ಗಾಳ ಹಾಕಿ ಯಾರು ಹಿಡಿದು ಬಿಡ್ತಾರೇನೋ ಅಂತ ಆ ಕಡೆಯಿಂದ ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಗೆ ಓಡಾಡುತ್ತಲ್ಲ, ಆ ತರ ಯಾರಾದ್ರೂ ಏನಾರು ಅನ್ಕೋಬಿಡ್ತಾರೇನೋ ಅಂತ ನಾವು ಸಾಲ ಮಾಡಾದ್ರೂ ಸರಿ ಶೋಕಿ ಮಾಡ್ತೀವಲ್ಲ, ಅದನ್ ಬಿಡ್ಬೇಕು ಕಣ.
ಆಯ್ತು ಕಣ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಬಾರ ಈಗ.
ಎಷ್ಟ್ ಮಾತಾಡಿದ್ರು ಅಷ್ಟೇ ಕಣ, ನಮ್ ಜೀವನ ಇಷ್ಟೇ, ಏನು ಬದಲಾವಣೆ ಆಗಲ್ಲ. ನಾನ್ ಮೈಸೂರಿಗೆ ಹೋಗ್ತಾ ಇದ್ದೀನಿ, ಬಂದ್ ಸಿಗ್ತೀನಿ ಬಿಡು.
ಹಲೋ
ಹಲೋ ಡೇವಿಡ್, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ, ಆದ್ರೆ ನೀನ್ ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ಜಾಸ್ತಿ ತಲೆ ಕೆಡಿಸ್ಕೋಬೇಡ. ನಿನ್ ಕಾರ್ನಲ್ಲಿ ಒಂದು ಡೆಡ್ ಬಾಡಿ ಇಟ್ಟಿದ್ದೀನಿ.
ಯಾರೋ ನೀನು, ಏನ್ ಹೇಳ್ತಾ ಇದೀಯಾ?
ಹೇಳಿದ್ನಲ್ಲ, ಜಾಸ್ತಿ ತಲೆ ಉಪಯೋಗಿಸ್ಬೇಡ ಅಂತ. ಆ ಬಾಡಿ ಮಿನಿಸ್ಟರ್ ಮಗಂದು. ನೀನು ಆ ಬಾಡಿ ತಗೊಂಡು ಹೋಗಿ ನಾನು ಹೇಳೋ ಜಾಗದಲ್ಲಿ ಸುಡಬೇಕು. ಅದಕ್ಕೆ ಬದಲಾಗಿ ನಿನ್ಗೆ ಸಿಗೋದು 30 ಲಕ್ಷ.
30 ಲಕ್ಷ 30 ಲಕ್ಷ. ನನ್ನ ಇಡೀ ಜೀವಮಾನ ಎಲ್ಲ ಕಷ್ಟಪಟ್ಟರು ಸಂಪಾದನೆ ಮಾಡೋದಕ್ಕಾಗಲ್ಲ. ಬರೀ ಬಾಡಿ ಸುಡೋದಲ್ವಾ? ಒಪ್ಕೊಬಿಡೋಣ ಒಪ್ಕೊಬಿಡೋಣ. ಮುಂದೆ ಏನಾಗುತ್ತೆ ನೋಡ್ಕೊಂಡ್ರೆ ಆಯ್ತು. ಓಕೆ ಸರ್, ನಾನು ಮಾಡ್ಕೊಡ್ತೀನಿ, ಲೊಕೇಶನ್ ಕಳಿಸಿ.
ಅಡ್ವಾನ್ಸ್ ಬಂದಿದೆ ನೋಡು.
ಹಲೋ, ಏನ್ ಹೇಳು?
ರೀ, ಎಲ್ರಿ ಇದ್ದೀರಿ?
ಇಲ್ಲೇ ಹೊರಗಡೆ ಇದ್ದೀನಿ, ಏನ್ ಹೇಳು?
ರೀ, ಮಗನ್ಗೆ ಫೀಸ್ ಕಟ್ಬೇಕು, ಮನೆಗ್ ರೇಷನ್ ಇಲ್ಲ, ಇನ್ನು ಮನೆ ಖರ್ಚಿಗೆ ಅಮೌಂಟ್ ಇಲ್ಲ ಅಂತ ನಾನ್ ಒದ್ದಾಡ್ತಿದ್ರೆ ನೀವೆಲ್ಲೋಗಿದ್ದೀರಾ? ಇನ್ನು ಯಾಕೆ ಮನೆಗ್ ಬಂದಿಲ್ಲ?
ಈ ಮದ್ವೆಗ್ ಮುಂಚೆ ಅಲ್ವಾ ಪ್ರೀತಿ ಪ್ರೇಮ, ನೀನಿಲ್ದೆ ನಾನಿಲ್ಲ, ನೀನ್ ಬಿಟ್ಟಿರೋದಕ್ಕಾಗಲ್ಲ, ನೀನಿಲ್ದೆ ನಾನು ಒಂದು ಕ್ಷಣನೂ ಇರೋದಕ್ಕಾಗಲ್ಲ ಅನ್ನೋದು. ಮನುಷ್ಯ ಯಾರಿಲ್ದೇವ್ರು ಇರ್ತಾನೆ, ಯಾರು ಸತ್ರು ಯಾರು ಬದುಕಿದ್ರು ಅವನ್ ಜೀವನ ಮಾಡ್ಲೇಬೇಕು. ಯಾಕಂದ್ರೆ ಅದು ಒಂದ್ ಜೀವನನೇ. ತಂದೆ ಇಲ್ದೇ ಇರ್ತಾನೆ, ಅಮ್ಮ ಇಲ್ದೇ ಇರ್ತಾನೆ, ಜೊತೆಲಿ ಕಟ್ಕೊಂಡು ಹೆಂಡತಿ ಇಲ್ದೇ ಇರ್ತಾನೆ, ಮಕ್ಳಿಲ್ದವ್ರು ಇರ್ತಾನೆ. ಆದ್ರೆ ಸುಮ್ನೆ ನೀನಿಲ್ದೆ ನಾನು ಇರೋದಕ್ಕಾಗಲ್ಲ, ನೀನಿಲ್ದೆ ನಾನಿಲ್ಲ, ನೀನೇ ನನ್ನ ಜೀವ ಅಂತ ಎಲ್ಲ ಬೂಟಾಟಿಕೆ ಮಾತ್ಕೊಂಡು ಆಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಕಷ್ಟ ಅಲ್ವಾ?
ಅಪ್ಪ ಸ್ವಾಮಿ, ನಾನ್ ಕೇಳಿದ್ದೇನು ನೀವ್ ಹೇಳ್ತಿರೋದೇನು? ಮೊದ್ಲು ಮನೇನ ಸರಿಯಾಗಿ ನೋಡ್ಕೊ, ಆಮೇಲೆಲ್ಲ ನಿನ್ ವೇದಾಂತ.
ಒಂದು ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೀನಿ, ಬರೋದು ಲೇಟ್ ಆಗುತ್ತೆ, ಬಂದು ಮಾತಾಡ್ತೀನಿ. ಈಗ ಸದ್ಯಕ್ಕೆ ಫೋನ್ ಕಟ್ ಮಾಡು. ನನ್ನ ಕಷ್ಟ ಎಲ್ಲ ಕಳೆದೋಗೋ ಸಮಯ ಹತ್ರ ಬಂತು ಅನ್ಸುತ್ತೆ. ಇಲ್ಲೇ ಎಲ್ಲಾದರೂ ನಿಲ್ಸೋಣ, ಇದೇ ಸರಿಯಾದ ಜಾಗ. ಹಲೋ ಸರ್, ಕೆಲಸ ಮುಗ್ದಿದೆ ಸರ್. ನೀವು ಹೇಳಿರೋ ಕೆಲಸ ನೀವು ಹೇಳಿರೋ ಜಾಗದಲ್ಲೇ ಮುಗಿಸಿದ್ದೀನಿ. ನಾನು ಉಳಿದಿರೋ ಅಮೌಂಟ್ ಕೊಟ್ಟರೆ ನನಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಅಮೌಂಟ? ಯಾವ ಅಮೌಂಟು?
ಸರ್ ತಮಾಷೆ ಮಾಡಬೇಡಿ ಸರ್, ನಾನು ತುಂಬ ಕಷ್ಟದಲ್ಲಿದ್ದೀನಿ ಸರ್. ಕಷ್ಟದಲ್ಲಿರೋದಕ್ಕೇನೆ ಸರ್ ನಾನು ಈ ಕೆಲಸ ಒಪ್ಕೊಂಡಿದ್ದು.
ನೀನು ಕಷ್ಟದಲ್ಲಿರೋದು ಗೊತ್ತಿರೋದಕ್ಕೇನೆ ಅಲ್ವೇನೋ ನಿನ್ನ ಈ ಕೆಲ್ಸಕ್ಕೆ ಆರಿಸ್ಕೊಂಡಿದ್ದು. ನೀನೇ ಕೊಲೆ ಮಾಡಿ, ನೀನೇ ತಗೊಂಡೋಗಿ, ನೀನೇ ಎಲ್ಲೋ ಸುಟ್ಟಿದ್ಯಾ ಅಂತ ನಾನು ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ನಿನ್ ಗತಿ ಏನಾಗುತ್ತೆ ಗೊತ್ತಾ? ಅಮೌಂಟ್ ಗಿಮೌಂಟ್ ಅಂತ ಏನಾದ್ರೂ ಇನ್ನೊಂದ್ಸಲಿ ಕಾಲ್ ಮಾಡಿದ್ರೆ ನಿನ್ನ ಜೀವ ಕಳ್ಕೊತೀಯ ಅಥವಾ ನಿನ್ನ ಮಾನ ಮರ್ಯಾದೆ ಎಲ್ಲ ಕಳ್ಕೊತೀಯ, ಜೈಲ್ ಪಾಲಾಗ್ತೀಯ. ಫೋನ್ ಕಟ್ ಮಾಡು.
ನನ್ನ ಜೀವನ ಹಾಳು ಮಾಡಿ ನೀನು ಅದು ಎಷ್ಟು ದಿನ ಚೆನ್ನಾಗಿರ್ತೀಯ ಅಂತ ನೋಡ್ತೀನಿ. ರಾಮನ್ ಥರ ಇದ್ದವನ್ನ ರಾಕ್ಷಸನಾಗಿ ಮಾಡಿದ್ಯಾ. ರಾಕ್ಷಸನ್ ಕೆಲಸ ಏನು ಅಂತ ನಿನಗೆ ತೋರಿಸ್ತೀನಿ ನಾನು.